ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಈ ಹಬ್ಬಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಉಂಡಿ ರೆಸಿಪಿ, ಅದು ಬೇಸನ್ ಉಂಡಿ. ಬೇಸನ್ ಉಂಡಿನ ಸುಲಭವಾಗಿ ಸರಳವಾದ ವಿಧಾನದೊಳಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಬೇಸನ್ ಉಂಡಿ ಅಂದ ತಕ್ಷಣ ನಮಗೆ ಒಂದು ಸ್ವಲ್ಪ ಭಯ, ಎಲ್ಲಿ ಕೆಟ್ಟು ಹೋಗುತ್ತೇನೋ ಅಂತಂದು. ಬಟ್ ಈ ವಿಧಾನದೊಳಗೆ ಮಾಡೋದ್ರಿಂದ ಎಲ್ಲೂ ಕೂಡ ಬೇಸನ್ ಉಂಡಿ ಸ್ವಲ್ಪನೂ ಹಾಳಾಗೋದಿಲ್ಲ. ಮೊದಲಿಗೆ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡ್ಬಿಡೋಣ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಹಸಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ತುಪ್ಪ, ಹಾಗೆ ಯಾವ ಕಪ್ಪಿಂದ ಹಿಟ್ಟು ತೊಗೊಂಡಿರ್ತೀವಿ ಅದೇ ಕಪ್ಪಿಂದ ಆಗುವಷ್ಟು ಅರ್ಧ ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದು ಬೇರೆ ಕಪ್ಪಿಗೆ ಹಾಕಿದ್ದೀನಿ, ಆಮೇಲೆ ನಿಮಗೆ ಮೆಜರ್ಮೆಂಟ್ ತೋರಿಸ್ತೀನಿ. ಹಾಗೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೆ. ಜೊತೆಗೆ ಬೇಕು ಅಂದರೆ ಏಲಕ್ಕಿ ಪೌಡ್ರ್ ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೆ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಕಾಲು ಕಪ್ ತೊಗೊಂಡಿರ್ತಕ್ಕಂಥ ಒಂದು ಕಾಲು ಕಪ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಒಂದು ಸ್ವಲ್ಪ ಕರಗಿದ್ರೆ ಸಾಕು, ಮೀಡಿಯಮ್ ಫ್ಲೇಮ್ ಒಳಗಿರಬೇಕು ಹುರಿ. ಹಾಕಿರ್ತಕ್ಕಂಥ ತುಪ್ಪ ಒಂದು ಸ್ವಲ್ಪ ಬಿಸಿ ಆದಮೇಲೆ ನಾವು ತೊಗೊಂಡಿರ್ತಕ್ಕಂಥ ಒಂದು ಕಪ್ ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಫ್ಲೇಮ್ನ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಇವಾಗ ಈ ಒಂದು ಕಡಲೆ ಹಿಟ್ಟನ್ನು ತುಪ್ಪದ ಜೊತೆ ಹುರ್ಕೊಳ್ಬೇಕು. ನೋಡಿ, ಈ ರೀತಿ ಹುರಿತಾ ಹೋಗಿ, ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಿಧಾನವಾಗಿ ಹುರ್ಕೋತಾ ಹೋಗಿ. ಅದು ತನ್ನಿಂದ ತಾನೇ ಒಂಥರ ಲಿಕ್ವಿಡ್ ರೀತಿ ಒಳಗಾಗುತ್ತೆ. ಅಲ್ಲಿವರೆಗೂ ವೇಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಆ ರೀತಿ ನಿಮಗೆ ಆಗಲಿಲ್ಲ ಅಂತಂದಾಗ ಇನ್ನೊಂದು 2 ಸ್ಪೂನ್ ತುಪ್ಪನ ಸ್ವಲ್ಪ ಜಾಸ್ತಿ ಸೇರಿಸ್ಕೊಳ್ಬೋದು. ಸೇರಿಸ್ಕೊಂಡಾಗ ಈ ರೀತಿ ಕನ್ಸಿಸ್ಟೆನ್ಸಿ ಒಳಗೆ ಬರುತ್ತೆ. ಒಂದು ಸ್ವಲ್ಪ ತುಪ್ಪನ ಕಾಲು ಕಪ್ ಆಗುವಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡಾಗ ಈ ರೀತಿ ಬರುತ್ತೆ. ನೋಡ್ಕೊಂಡು ಹಾಕ್ಕೊಳ್ಳಿ. ಮೊದಲೇ ಎಲ್ಲನೂ ಹಾಕೋದಕ್ಕಿಂತ ಮೊದಲಿಗೆ ಒಂದು ಸ್ವಲ್ಪ ಹಾಕಿ, ಆಮೇಲೆ ಹಿಟ್ಟು ಡ್ರೈ ಇತ್ತು ಅಂತಂದರೆ ಮತ್ತೆ ಇನ್ನು ಉಳಿದಿರ್ತಕ್ಕಂಥ ತುಪ್ಪನ ಸೇರಿಸ್ಕೊಳ್ಬೋದು. ಅಥವಾ ತುಪ್ಪ ಹಾಕಿದ ಮೇಲೆ, ಅಂದರೆ ಕಾಲು ಕಪ್ ತುಪ್ಪ ಹಾಕಿದ ಮೇಲೂ ಕರೆಕ್ಟ್ ಆದ ಕನ್ಸಿಸ್ಟೆನ್ಸಿ ಬಂದೇ ಬರುತ್ತೆ. ಬರಲಿಲ್ಲ ಅಂತಂದರೆ ಒಂದು 2 ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡಾಗ ಈ ರೀತಿ ಕನ್ಸಿಸ್ಟೆನ್ಸಿ ನಮಗೆ ಬರುತ್ತೆ. ಇವಾಗ ನೋಡಿ, ಒಂದು ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿ ಒಳಗೆ ಕಲಿಸ್ಕೊಂಡಿದ್ದೀನಿ, ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು. ಇವಾಗ ಇದನ್ನು ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಒಂದು ಸೈಡ್ ಎತ್ತಿಟ್ಟಿದ್ದೀನಿ. ಈ ಸೈಡಲ್ಲಿ ಯಾವ ಕಪ್ಪಿಂದ ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೆ ಅದೇ ಕಪ್ಪಿಂದ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನೋಡಿ, ಅಂದರೆ ಒಂದು ಸಕ್ಕರೆ ಒಂದು ಸಿಹಿಯ ಅಂಶ ಕರೆಕ್ಟಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಯಾವ ಕಪ್ಪಿಂದ ಕಡಲೆ ಹಿಟ್ಟು ತೊಗೊಂಡಿದ್ದೆ ಅದೇ ಕಪ್ಪಿಂದ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದನ್ನು ನಾವು ಮಿಕ್ಸಿ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಮಿಕ್ಸಿ ಮಾಡಿದಾಗಿದೆ ಸಕ್ಕರೆನ. ನಾವು ಏನು ಆರ್ಲಿಕ್ಕೆ ಇಟ್ಟಿದ್ವಲ್ಲ, ಒಂದು ಲೈಟ್ ಬಿಸಿ ಒಳಗಿದೆ, ಅಷ್ಟಿದ್ರೆ ಸಾಕು. ಇವಾಗ ಕಂಪ್ಲೀಟಾಗಿ ಬಿಸಿ ಅಲ್ಲ, ಲೈಟಾಗಿ ಬಿಸಿ ಇದ್ದರೆ, ಉಗುರು ಬೆಚ್ಚ ಅಂತೀವಲ್ಲ, ಆ ರೀತಿ ಬಿಸಿ ಇದ್ದರೆ ಸಾಕು. ಇವಾಗ ರುಬ್ಕೊಂಡಿರ್ತಕ್ಕಂಥ, ಅಂದರೆ ಮಿಕ್ಸಿ ಮಾಡಿರ್ತಕ್ಕಂಥ ಸಕ್ಕರೆನ ಕಂಪ್ಲೀಟಾಗಿ ಅಷ್ಟು ಸಕ್ಕರೆನೂ ನಾನು ಸೇರಿಸ್ಕೊಂಡಿದ್ದೀನಿ. ಅಂದರೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಇವಾಗ ಸೇರಿಸಾದ್ಮೇಲೆ ಈ ರೀತಿ ಕಲಿಸ್ತಾ ಹೋಗಿ. ಭಾಳ ಬಿಸಿ ಇರಬಾರ್ದು, ಒಂದು ಸ್ವಲ್ಪ ಲೈಟಾಗಿ ಬಿಸಿ ಇದ್ದರೆ ಸಾಕು. ಅಂದರೆ ಸಕ್ಕರೆ ಏನಾದರೂ ತರಿ ತರಿ ಇತ್ತು ಅಂತಂದರೆ ಒಂದು ಸ್ವಲ್ಪ ಮೆಲ್ಟ್ ಆಗಿ ಹೋಗಲಿ ಅಥವಾ ಕರಗಲಿ ಅನ್ನೋದಕ್ಕೋಸ್ಕರ. ಮತ್ತು ಭಾಳ ಬಿಸಿ ಇತ್ತು ಅಂದರೆ ನೀರಿನ ಅಂಶ ಆಗ್ಬಿಡುತ್ತೆ. ಹಾಗಾಗಿ ಅಕಸ್ಮಾತ್ ನೀವು ಸಕ್ಕರೆನ ನುಣ್ಣಗೆ ರುಬ್ಬಿದ್ರಿ ಅಂತಂದರೆ ಅಷ್ಟು ಬಿಸಿನೂ, ಅಂದರೆ ಹಿಟ್ಟಿಂದೇನು ಬಿಸಿ ಇರುತ್ತಲ್ಲ ಅದನ್ನೆಲ್ಲನೂ ಕಂಪ್ಲೀಟಾಗಿ ಆರಿಸ್ಕೊಳ್ಬೇಕು. ನೋಡಿ, ಒಂದು ಸ್ವಲ್ಪ ನಾನಿಲ್ಲಿ ಉಗುರು ಬೆಚ್ಚಗಿರುವಷ್ಟು ಹಿಟ್ಟನ್ನ ಬಿಸಿ ಇದ್ದಾಗಲೇ ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಕರೆಕ್ಟಾಗಿ ಸಕ್ಕರೆ ಹಾಗೆ ಒಂದು ಕಡಲೆ ಹಿಟ್ಟಿಂದು, ಅಂದರೆ ತುಪ್ಪದಲ್ಲಿ ಹುರಿದಿರ್ತಕ್ಕಂಥ ಕಡಲೆ ಹಿಟ್ಟು ಕರೆಕ್ಟಾಗಿ ಹೊಂದ್ಕೊಂಡಿದೆ ನೋಡಿ. ಇವಾಗ ಇದನ್ನು ನಾವು ಉಂಡೆ ಕಟ್ಕೊಳ್ಬೇಕು. ಪ್ರತಿ ಉಂಡೆ ಕಟ್ಟುವಾಗ ಈ ರೀತಿ ಸ್ವಲ್ಪ ಹಿಟ್ಟನ್ನು ನಾವು ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ತೊಗೊಂಡಿರ್ತೀರಲ್ಲ, ಅದನ್ನು ಸ್ವಲ್ಪ ಈ ರೀತಿ ಕೈಯಿಂದ ಪ್ರೆಸ್ ಮಾಡಿ. ಈ ರೀತಿ ಮಾಡೋದ್ರಿಂದ ಉಂಡೆಯಲ್ಲಿ ಒಂದು ಸಣ್ಣ ಗಂಟು ಆಗೋದಿಲ್ಲ, ಅದ್ರ ಜೊತೆಗೆ ಕರೆಕ್ಟಾದ ಒಂದು ಶೇಪ್ ಬರುತ್ತೆ. ಹಾಗಾಗಿ ಆ ರೀತಿ ಒಂದು ಸರಿ ಪ್ರತಿ ಸರಿ ಉಂಡೆ ಕಟ್ಟಬೇಕಾದ್ರೂ ಮಾಡಿಕೊಂಡು ನಿಮಗೆ ಯಾವ ರೀತಿ ಅಂದರೆ ಯಾವ ಸೈಜಲ್ಲಿ ಉಂಡೆ ಬೇಕೋ ಆ ಸೈಜಲ್ಲಿ ಉಂಡೆನ ಆರಾಮಾಗಿ ಕಟ್ಕೊಳ್ಬೋದು. ಬಟ್ ನೀವು ಯಾವ ರೀತಿ ಹಿಟ್ಟು ಹುರಿತೀರೋ ಅದು ಇಂಪಾರ್ಟೆಂಟು. ಹಾಗಾಗಿ ಲೋ ಫ್ಲೇಮ್ ಒಳಗಿಟ್ಕೊಂಡು ತುಪ್ಪದಲ್ಲಿ ಕಡಲೆ ಹಿಟ್ಟನ್ನು ಕರೆಕ್ಟಾಗಿ, ಹಸಿ ಕಡಲೆ ಹಿಟ್ಟನ್ನು ಕರೆಕ್ಟಾಗಿ ಹುರ್ಕೊಳ್ಳಿ. ಅಂದರೆ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳಿ. ನೋಡಿ, ಈ ರೀತಿ ಪರ್ಫೆಕ್ಟಾದ ಒಂದು ಸ್ಟ್ರಕ್ಚರ್ ಒಳಗೆ ಉಂಡೆ, ಬೇಸನ್ ಉಂಡೆ ನಾವು ಈಸಿಯಾಗಿ ಮಾಡ್ಕೊಳ್ಬೋದು. ನೋಡ್ತಿದ್ದೀರಲ್ಲ ನೋಡಿ, ಈ ರೀತಿ ಒಳಗೆ ನಮ್ಗೆ ಸ್ಟ್ರಕ್ಚರ್ ಬರುತ್ತೆ, ಅಷ್ಟೇ ಸ್ಮೂತಾಗಿ ಕೂಡ ಇರುತ್ತೆ. ತುಪ್ಪನ ನೋಡಿಕೊಂಡು ಹಾಕಿ, ಜಾಸ್ತಿ ಹಾಕಿದರೂ ನೀರಾಗುತ್ತೆ. ನೀರೇನಾದರೂ ಅನಿಸಿತು ಅಥವಾ ಲಿಕ್ವಿಡ್ ರೀತಿ ಒಳಗೆ ಜಾಸ್ತಿ ಆಯಿತು ಅಂತಂದರೆ ಇನ್ನೊಂದು ಸ್ವಲ್ಪ ನೀವು ಹಿಟ್ಟನ್ನ ಹಾಕ್ಕೊಂಡು ಹುರ್ಕೊಳ್ಬೋದು, ಕನ್ಸಿಸ್ಟೆನ್ಸಿ ನೋಡ್ಕೊಳ್ಬೋದು. ಬಟ್ ಈ ರೀತಿ ಮಾಡೋದ್ರಿಂದ ಅಂದರೆ ಕರೆಕ್ಟಾದ ಅಳತೆಯಲ್ಲಿ 1 ಕಪ್ ಕಡಲೆ ಹಿಟ್ಟಿಗೆ ಅರ್ಧ ಕಪ್ ಸಕ್ಕರೆ, ಕಾಲು ಕಪ್ ತುಪ್ಪ ಆದರೆ ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ಇಲ್ಲಿ ಎಲ್ಲೂ ಒಂದು ಸ್ವಲ್ಪನೂ ಆಚೆ ಈಚೆ ಆಗೋದಿಲ್ಲ. ಹಾಗಾಗಿ 1 ಕಪ್ ಕಡಲೆ ಹಿಟ್ಟಿಗೆ ಕಾಲು ಕಪ್ ತುಪ್ಪ ಬಳಸ್ಕೊಳ್ಳಿ. ನೋಡಿ, ಪ್ರತಿ ಉಂಡೆನೂ ಕಟ್ಟುವಾಗ ನೀವು ಒಂದು ಸ್ವಲ್ಪ ಕೈಯಿಂದ ಹಿಟ್ಟನ್ನ ಪ್ರೆಸ್ ಮಾಡಿಕೊಂಡು ನಿಮಗೆ ಯಾವ ಶೇಪ್ ಒಳಗೆ ಬೇಕೋ ಆ ಶೇಪ್ ಒಳಗೆ ಉಂಡೆ ಕಟ್ಕೊಂಡು ಈ ರೀತಿ ಒಂದು ಸ್ವಲ್ಪ ಕೈಯಿಂದ ಸ್ಟ್ರಕ್ಚರ್ ಕೊಟ್ರಿ ಅಂತಂದರೆ ಶೈನಿಂಗ್ ಆಗಿರ್ತಕ್ಕಂಥ ಬೇಸನ್ ಉಂಡಿನ ಕ್ವಿಕ್ಕಾಗಿ ಒಂದು 5ರಿಂದ 10 ನಿಮಿಷದಲ್ಲಿ ಆರಾಮಾಗಿ ಮಾಡ್ಕೊಳ್ಬೋದು. ಎಲ್ಲೂ ಕೂಡ ಒಂದು ಉಂಡೆ ಕೂಡ ಹಾಳಾಗಲ್ಲ. ಹಾಗೆ ಹೊರಗಡೆಯಿಂದ ಯಾವ ರೀತಿ ಶೈನಿಂಗ್ ಇದೆಯೋ ಅದೇ ರೀತಿ ಒಳಗಡೆಯಿಂದನೂ ಕೂಡ ಇರುತ್ತೆ. ಈ ಹಬ್ಬಕ್ಕೆ ಒಂದ್ಸರಿ ಈ ರೀತಿ ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ಬೇಸನ್ ಉಂಡಿನ ಟ್ರೈ ಮಾಡಿ ನೋಡಿ. ಮಾಡಿರ್ತಕ್ಕಂಥ ಪ್ರತಿ ಉಂಡೆನೂ ಅಷ್ಟೇ ಪರ್ಫೆಕ್ಟ್ ಆಗಿರ್ತಕ್ಕಂಥ ರೀತಿ ಒಳಗನೆ ಬಂದಿತ್ತು. ಆ ಕನ್ಸಿಸ್ಟೆನ್ಸಿನೂ ನೀವು ನೋಡ್ತಿರ್ಬೋದು. ಕೆಲವೊಂದು ಸರಿ ತುಪ್ಪ ಜಾಸ್ತಿ ಆಗಿರುತ್ತೆ, ಇನ್ನು ಕೆಲವೊಂದು ಸರಿ ಹಿಟ್ಟು ಜಾಸ್ತಿ ಆಗಿರುತ್ತೆ. ಬಟ್ ಹೇಳಿರ್ತಕ್ಕಂಥ ಮೆಜರ್ಮೆಂಟಲ್ಲೇ ಹಾಕ್ಕೊಂಡ್ರೆ ಇದೇ ರೀತಿ ಒಳಗೆ ಸ್ಟ್ರಕ್ಚರು ಹಾಗೆ ಕನ್ಸಿಸ್ಟೆನ್ಸಿ ಒಳಗನ ಉಂಡೆ ರೆಡಿಯಾಗಿರುತ್ತೆ. ನಿಮಗೆ ಬೇಕು ಅಂದರೆ ಮೇಲ್ಗಡೆಯಿಂದ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಬೋದು ಅಥವಾ ಉಂಡೆ ಕಟ್ಟುವಾಗೂ ಕೂಡ ನೀವು ಸೇರಿಸ್ಕೊಳ್ಬೋದು. ಬಟ್ ನಾನಿಲ್ಲಿ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಡ್ರೈ ಫ್ರೂಟ್ನ ಹಾಕ್ಕೊಳ್ತಿದ್ದೀನಿ. ಇದು ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಬಟ್ ಹಾಕೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅನ್ನೋದಕ್ಕೋಸ್ಕರ ಈ ರೀತಿ ನಾನು ಹಾಕ್ಕೊಂಡಿದ್ದೀನಿ. ಇದು ನಿಮ್ಮ ಚಾಯ್ಸು. ನೋಡಿ, ಈ ಹಬ್ಬಕ್ಕೆ ಪರ್ಫೆಕ್ಟಾದ ಅಳತೆಯಲ್ಲಿ ಸರಳವಾದ ವಿಧಾನದೊಳಗೆ ಬೇಸನ್ ಉಂಡಿನ ನೀವು ಮನೆಯೊಳಗನ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗ್ಯದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.